ದೇವಸ್ಥಾನಕ್ಕೆ ಸೇರಿದಂತಹ ಪದಾರ್ಥಗಳು, ದೇವರಿಗೆ ಅಂತ ಕೊಟ್ಟಂತಹ ವಸ್ತುಗಳು, ಒಬ್ಬ ವೇದ ವಿದ್ವಾಂಸನಿಗೆ ಅಂತ ಕೊಟ್ಟಂತಹ ಪದಾರ್ಥಗಳು, ಅದರ ಮೇಲೆ ಕಣ್ಣು ಬಿಡಬೇಡ. ಅದನ್ನು ಹೇಗಾದರೂ ಮಾಡಿ ಲಪಟಾಯಿಸ್ತೇನೆ, ನನ್ನದನ್ನಾಗಿ ಮಾಡಿಕೊಳ್ಳುತ್ತೇನೆ, ದೇವಸ್ವ ಬ್ರಹ್ಮಸ್ವವನ್ನು ಅಪಹರಿಸುವ ಪ್ರಯತ್ನವನ್ನು ಮಾಡಬೇಡ. ವಿಷವು ವಿಷವಲ್ಲ, ಬ್ರಹ್ಮಸ್ವ ವಿಷ ಅಂತಾರೆ. ದೇವಸ್ವ ವಿಷ. ವಿಷ ಕುಡಿದವನನ್ನ ಮಾತ್ರ ಕೊಲ್ಲುತ್ತೆ. ದೇವರಿಗಾಗಿ ಕೊಟ್ಟಂಥದ್ದು, ಒಬ್ಬ ವೇದ ವಿದ್ವಾಂಸನಿಗೆ ಅಂತ ಕೊಟ್ಟಂಥದ್ದು ಅಂತ ಏನಿದೆ ಅದನ್ನು ನಾವು ಅಪಹಾರ ಮಾಡಿದರೆ ನಮ್ಮನ್ನು ಮಾತ್ರ ಅಲ್ಲ, ನಮ್ಮ ಕುಲವನ್ನು ಹಾಳು ಮಾಡುತ್ತದು, ಕೆಡುಕು ಮಾಡುತ್ತದೆ. ಹಾಗಾಗಿ ವಿಷಕ್ಕಿಂತಲೂ ಕೆಟ್ಟದ್ದು ದೇವಸ್ವ ಬ್ರಹ್ಮಸ್ವ ಅಂತಾರೆ. ಎಚ್ಚರದಿಂದ ಇರುವಂತ. ಈಗ ತಗೊಳ್ಳುವಾಗ, ಕಿತ್ತುಕೊಳ್ಳುವಾಗ, ಅದನ್ನು ಅನುಭವಿಸುವಾಗ ತಮಾಷೆ ಅನ್ನಿಸ್ತದೆ, ಸಂತೋಷ ಅಂತ ಅನ್ನಿಸ್ತದೆ, ಆದರೆ ಮುಂದೆ ಮಹಾ ಅನರ್ಥಕ್ಕೆ ಕಾರಣವಾಗ್ತದೆ. krishna ಪರಮಾತ್ಮ ಅದನ್ನು bhagavatha ದ ದಶಮಸ್ಕಂದದ ಉತ್ತರಾರ್ಧದಲ್ಲಿ ನೃಗ ಮಹಾರಾಜನ ಚರಿತ್ರೆಯನ್ನು ಹೇಳಿ ತಿಳಿಸಿದ್ದಾರೆ. ಓತೆ ಕಾಟ ಡೊಣ್ಣೆ ಕಾಟ ಅಂತಾರೆ. ಆ ಓತೆ ಕಾಟವಾಗಿ ಬಿದ್ದಂತಹ ನೃಗರಾಜನ ಚರಿತ್ರೆಯನ್ನು ಹೇಳಿ ತೋರಿಸಿಕೊಟ್ಟಿದ್ದಾರೆ. ಧರ್ಮದ ವೇಷವನ್ನು ಹಾಕಿ ಅಧರ್ಮವನ್ನು ಮಾಡೋದು, ಒಳಗೆ ಅಧರ್ಮನೇ ಇದೆ, ಆದರೆ ವೇಷ ಹಾಕೋದು ಮಾತ್ರ ಧರ್ಮದ್ದು. ಮೇಲೆ ವೇಷವನ್ನು, ಧರ್ಮದ ವೇಷವನ್ನು ಹಾಕಿ ಅಧರ್ಮದ ಕೆಲಸ ಮಾಡಬೇಡಪ್ಪ. ಹಾಗೆ ಅಂತ ಅಧರ್ಮನೇ ವೇಷ ಹಾಕಿ ಅಧರ್ಮನೇ ಮಾಡ್ತೇನೆ ಅಂತ ಅನ್ಬೇಡ. ಧರ್ಮವನ್ನೇ ಮಾಡು, ಅಧರ್ಮವನ್ನು ಬಿಡು. ಮೋಸದಿಂದ ಮಾಡುವಂತಹ ಅಧರ್ಮ, ಧರ್ಮದ ವೇಷ ಹಾಕಿ ಅಧರ್ಮ ಮಾಡುವುದು ಅಂತೇನಿದೆಯಲ್ಲ, ಆ ಧರ್ಮದ ವೇಷ ಹಾಕಿದ್ದರಿಂದ ಒಂದಿಷ್ಟು ಪುಣ್ಯ ಬಂದಿರುತ್ತೆ. ಆ ಪುಣ್ಯವನ್ನ ಮತ್ತೊಬ್ಬರಿಗೆ ಕೊಟ್ಟು ಬಿಡುತ್ತಾರೆ, ದೈತ್ಯರಿಗೆ ಹೋಗುತ್ತಾ ಪುಣ್ಯ. ನೋಡಿ, ವೇಷ ಹಾಕಿದರೂ ಪುಣ್ಯ ಇದೆ, ವೇಷ ಧರ್ಮದ ವೇಷ ಹಾಕಿದರೂ ಪುಣ್ಯ ಇದೆ. ಆದರೆ ಆ ಪುಣ್ಯ ಅವನಿಗೆ ಬರೋದಿಲ್ಲ, ಅದು ದೈತ್ಯರಿಗೆ ಹೋಗಿ ಸೇರುತ್ತೆ ಅಂತಾರೆ. ದೇವದ್ರೋಹ ಗುರುದ್ರೋಹ ಅಂತ. ಇದರಲ್ಲಿ ದೇವದ್ರೋಹಕ್ಕೆ ಮಹಾ ಅನರ್ಥ ಇದೆ, ಆದರೆ ಅದಕ್ಕಿಂತ ಕೋಟಿ ಕೋಟಿ ಅನರ್ಥವಾದದ್ದು ಗುರುದ್ರೋಹ ಅಂತಾರೆ. ಸ್ಪಷ್ಟವಾಗಿ kurmapurana ಹೇಳುತ್ತೆ, ದೇವದ್ರೋಹಾತ್ ಗುರುದ್ರೋಹ ಕೋಟಿ ಕೋಟಿ ಗುಣಾಧಿಕ ಅಂತಾರೆ. ಹಾಗಾಗಿ ದೇವದ್ರೋಹವನ್ನು ಮಾಡಬೇಡಿ, ಗುರುದ್ರೋಹ ಅಂತೂ ಸರ್ವಥಾ ಮಾಡಬೇಡ ಅಂತಾರೆ.
ಈ ಕೆಲವರು ಮನೆ ಎಲ್ಲಿ ಕಟ್ಟಬೇಕು, ಯಾವ ಜಾಗದಲ್ಲಿ ನಾವು ವಾಸ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ಹೇಳುತ್ತಾರೆ, ಯಾವ ಜಾಗದಲ್ಲಿ, ಯಾವ ಊರಿನಲ್ಲಿ, ಯಾವ ಏರಿಯಾದಲ್ಲಿ ನಾವು ಮನೆ ಕಟ್ಟಬೇಕು ಅಥವಾ ವಾಸವನ್ನು ಮಾಡಬೇಕು. ಪುರಾಣವಾದದ್ದು ಹೇಳುತ್ತೆ, ಮೊದಲನೆಯದು, ಸುತ್ತಲೂ ಧಾರ್ಮಿಕ ಪ್ರವೃತ್ತಿ ಇರುವ ಜನರ ಮಧ್ಯದಲ್ಲಿ ವಾಸ ಮಾಡು, ಅಂಥಲ್ಲಿ ಮನೆ ಮಾಡಿಕೋ. ದೇವಸ್ಥಾನ ಹತ್ತಿರ ಇರುವಂತಹ ಜಾಗದಲ್ಲಿ ಮನೆ ಮಾಡಿಕೋ. ನಾ ಧಾರ್ಮಿಕೈರು ವೃತೇ ಗ್ರಾಮೇ ನ ವ್ಯಾಧಿ ಬಹುಲೇ ಭೃಶಂ. ಈ ಊರಿನಲ್ಲಿ ಧಾರ್ಮಿಕರ ಜನರೇ ಇಲ್ಲ, ಓ ಬೇಡ, ಊರು ಬೇಡ ಅಂದ್ಬಿಡುತ್ತಾರೆ. ಮಹಾಭಾರತ ಹೇಳುತ್ತೆ, ವೇದ ವಿದ್ವಾಂಸ ಯಾವ ಸ್ಥಳದಲ್ಲಿ ಇದ್ದಾನೆ ಅಲ್ಲಿ ಮನೆ ಮಾಡು. ಯೋಗ್ಯನಾದ ಒಳ್ಳೆಯ ವೈದ್ಯ ಎಲ್ಲಿದ್ದಾನೆ ಅದಕ್ಕೆ ಸಮೀಪವಾಗಿ ಮನೆಯನ್ನ ಮಾಡು. ಯೋಗ್ಯನಾದ ರಾಜ ಯಾವ ಪ್ರದೇಶದಲ್ಲಿ ಇದ್ದಾನೆ ಆ ಜಾಗದಲ್ಲಿ ಮನೆಯನ್ನ ಮಾಡು ಅಂತಾರೆ. ಯಾವ ಭೂಭಾಗವನ್ನ ಆಳುವವರು ರಾಜರು, ಅವರು ಯೋಗ್ಯರಿರ್ತಾರೆ, ಅಲ್ಲಿ ಮನೆ ಮಾಡು, ಅಂತಹ ಪ್ರದೇಶದಲ್ಲಿ ಜೀವನ ಮಾಡು. ನಮ್ಮ ದೇಶದ ರಾಜ ಸರಿ ಇಲ್ಲವೋ ಬಿಟ್ಟುಬಿಡು ಅಂತಾರೆ. ನಾವು ವಾಸ ಮಾಡುವ ಸ್ಥಳಕ್ಕೆ ಹತ್ತಿರದಲ್ಲಿ ಯೋಗ್ಯ ವೈದ್ಯನಿಲ್ಲವೋ ಬೇಡ ಬಿಟ್ಟುಬಿಡು, ವೇದ ವಿದ್ವಾಂಸ ಇಲ್ಲವೋ ಬೇಡ ಬಿಟ್ಟುಬಿಡು ಅಂತಾರೆ. ಅಂದರೆ ಇವರೆಲ್ಲ ಪ್ರಧಾನರು. ಆರೋಗ್ಯದ ನಿಮಿತ್ತವಾಗಿ ವೈದ್ಯನ ಅವಶ್ಯಕತೆ ಇದೆ, ತತ್ವಜ್ಞಾನಕ್ಕಾಗಿ ವಿದ್ವಾಂಸನ ಅವಶ್ಯಕತೆ ಇದೆ, ಸಾಮಾಜಿಕವಾದಂತಹ ಬದ್ಧತೆಗಾಗಿ ಯೋಗ್ಯನಾದಂತಹ ರಾಜನ ಅವಶ್ಯಕತೆ ಇದೆ. ಅಂತಹವರು ಎಲ್ಲಿರ್ತಾರೆ ಅಲ್ಲಿ ಜೀವನವನ್ನು ಮಾಡು. ನೋಡಿ, ಒಬ್ಬ ವ್ಯಕ್ತಿಯ ಕೆಟ್ಟ ಶಕ್ತಿ ನಮಗೆ ಹೇಗೆ ಬರಬಹುದು, ಇನ್ನೊಬ್ಬನಿಗೆ ಹೇಗೆ ಬರಬಹುದು ಅಂತ. ಬಹುಶಃ ಇದು ಈಗ ಈ ಕರೋನಾ ಟೈಮಲ್ಲಿ ಅತೀ ಸ್ಪಷ್ಟವಾಗಿ ಅರ್ಥವಾಗುವಂಥದ್ದು, ಅತಿ ಸ್ಪಷ್ಟವಾಗಿ ಅರ್ಥವಾಗುವಂಥದ್ದು. ಬೇರೆ ದಿವಸ ಆಗಿದ್ದರೆ ನನಗೂ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಆಗ್ತಾ ಇತ್ತು ಹೇಳಲಿಕ್ಕೆ, ಆದರೆ ಈಗ ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ಹೇಳುತ್ತೇನೆ. ಒಂದೇ ಆಸನದಲ್ಲಿ ಕೂಡುವುದರಿಂದ ಅಕ್ಕಪಕ್ಕದವರ ಶಕ್ತಿ ಟ್ರಾನ್ಸ್ಫರ್ ಆಗುತ್ತೆ. ಅದು ಪುರಾಣ ಹೇಳುತ್ತೆ, ಏಕಶಯ್ಯ ಆಸನಂ ಪಂಕ್ತಿ ಭಾಂಡ ಪಕ್ವಾನ್ನ ಮಿಶ್ರಣಂ ಯಾಜನಾಧ್ಯಾಪನಂ ಯೋನಿಸ್ತಥೈವ ಸಹ ಭೋಜನಂ. ಜೊತೆಯಲ್ಲಿ ಹತ್ತಿರ ಕೂತುಕೊಂಡು ಊಟ ಮಾಡುವುದು, ಮುಟ್ಟಿ ಮುಟ್ಟಿ, ಏನು ಪ್ರೀತಿ, ಮುಟ್ಟಿ ಊಟ ಕೂತಾಗ ಪ್ರೀತಿ ಹೆಚ್ಚಾಗತ್ತೆ ರೀ. ಅದು ಬೇರೆ ಟೈಮಲ್ಲಿ ಪ್ರೀತಿ ಬರೋದಿಲ್ಲ. ಮುಟ್ಟಿ ಮುಟ್ಟಿ ಊಟ ಮಾಡೋದು, ಪ ಪಕ್ಕದವರನ್ನು ಬಡಿದು ಕೇಳಿ ಅಂತ ಹೇಳಿ ಮಾತಾಡುತ್ತಾ ಮಾತಾಡುತ್ತಾ ಊಟವನ್ನು ಮಾಡೋದು. ಆ ಮುಟ್ಟಿ ಊಟ ಮಾಡುವುದೇ ಇದೆಯಲ್ಲ, ಅಲ್ಲಿ ಪಾಪ ಟ್ರಾನ್ಸ್ಫರ್ ಆಯಿತು ಅಂತಾರೆ. ಕರೋನಾ ಟ್ರಾನ್ಸ್ಫರ್ ಆಗಿಬಿಡುತ್ತೆ ಅಲ್ಲಿ. ಆಗ ಅವರ ಹತ್ರ ಇದ್ದದ್ದು ನಮಗೆ ಬಂದು ಹೋಗುತ್ತೆ, ಅಥವಾ ನಮ್ಮದು ಅವರಿಗೆ ಹೋಗುತ್ತೆ, ಮಾಡಬೇಡಿ ಅಂತಾರೆ. ಉಚ್ಛಿಷ್ಟ ಆಗುತ್ತೆ.
ಜೊತೆ ಜೊತೆಯಲ್ಲಿ ಇರುವುದರಿಂದ, ಅತಿ ಹತ್ತಿರದಲ್ಲಿ ಇರುವುದರಿಂದ ಸಂ ಸಾಂಕ್ರಾಮಿಕತೆ ಉಂಟಾಗ್ತದೆ, ಸಾಂಕರ್ಯ ಅನ್ನುವುದು ಉಂಟಾಗ್ತದೆ. ಹಾಗಾಗಿ ಸ್ವಲ್ಪ ದೂರ ಇರು, ಎರಡು ಅಡಿ ಅಥವಾ ಮೂರು ಅಡಿ ದೂರ ದೂರ ಕೂತುಕೋ. ಎಲ್ಲ ಕಡೆ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಸಾವಿರಾರು ಜನ ಸೇರಿದಾಗ ಮೂರು ಅಡಿ ಅಂತ ಹೇಳಲಿಕ್ಕೆ ಬರಲಿಕ್ಕಿಲ್ಲ. ಆದರೂ ಸ್ವಲ್ಪ ದೂರದಲ್ಲಿ ಕೂತುಕೊಂಡು ನಿನ್ನ ವ್ಯವಹಾರವನ್ನು ಮಾಡಿಕೋ. ಯೋಗ್ಯರ ಪಂಕ್ತಿಯಲ್ಲಿ ಕುಳಿತು ಊಟವನ್ನು ಮಾಡು. ಅದರಲ್ಲಿ ಪೂರ್ಣ ಮೇಲೆ ಕೂತಿರ್ತಾರಲ್ಲ, ಅವರು ಎಷ್ಟು ಯೋಗ್ಯರಿರ್ತಾರೋ ಅಷ್ಟು ಆ ಪಂಕ್ತಿ ಪವಿತ್ರವಾಗಿ ಇರುತ್ತದೆ ಅಂತಾರೆ. ಮೇಲೆ ಮೇಲೆ ಕೂತವರು ಎಷ್ಟು ಶುದ್ಧರಾಗಿರ್ತಾರೋ ಅಷ್ಟು ಆ ಪಂಕ್ತಿ ಶುದ್ಧವಾಗಿ ಇರುತ್ತೆ. ಮುಟ್ಟಿ ಮುಟ್ಟಿ ಮಾತ್ರ ಎಂದೂ ಊಟ ಮಾಡಬೇಡಿ. ಪಂಕ್ತಿಯ ಬಗ್ಗೆ ಬಹಳ ಎಚ್ಚರದ ಮಾತುಗಳನ್ನು ಬಹಳವಾಗಿ ಹೇಳಿದೆ ಕೂರ್ಮ ಪುರಾಣವಾದದ್ದು. ಇನ್ನೊಂದು ಸೂತ್ರಪ್ರಾಯವಾದ ಮಾತನ್ನು ಹೇಳ್ತಾರೆ, ಆತ್ಮನಃ ಪ್ರತಿಕೂಲಾನಿ ಪರೇಶಂನ ಸಮಾಚರೇತ್. ತನ್ನಂತೆ ಪರರ ಬಗೆದೊಡೆ ಅಂತ ಹೇಳ್ತಾರೆ ನೋಡಿ. ಇದು kurmapurana ಹೇಳಿದ ಮಾತು. kurmapurana ಹೇಳುತ್ತೆ, ಆತ್ಮನಃ ಪ್ರತಿಕೂಲಾನಿ ಪರೇಶಂನ ಸಮಾಚರೇತ್. ಯಾವುದು ಮಾಡುವುದರಿಂದ ತನಗೆ ಕಷ್ಟವಾಗುತ್ತೆ ಅಂತ ಗೊತ್ತಿದೆ, ಅದೇ ಕೆಲಸವನ್ನು ಇನ್ನೊಬ್ಬರಿಗೆ ಮಾಡಬೇಡ. ನಾನು ಹೀಗೆ ನಡ್ಕೊಂಡ್ರೆ ನನಗೆ ಕಷ್ಟ, ಹೀಗಿದ್ರೆ ನನಗೆ ದುಃಖ, ನನಗೆ ಗೊತ್ತಿದೆ, ಹಾಗಾದರೆ ಅದನ್ನು ಇನ್ನೊಬ್ಬರಿಗೆ ಮಾಡಬೇಡ. ಯಾಕೆ? ಅದು ನಿನಗೆ ದುಃಖ ಆಗುವುದಾದರೆ ಅದೇ ಕೆಲಸದಿಂದ ಅವರಿಗೆ ದುಃಖ ಆಗುತ್ತಾ ಇಲ್ಲ? ಆಗುತ್ತೆ. ಹಾಗಾಗಿ ಅದನ್ನು ಮಾಡಬೇಡ ಅಂತಾರೆ. ಮತ್ತನ್ನಂತೆ ಇನ್ನೊಬ್ಬರನ್ನು ತಿಳಿದುಕೋ, ದುಃಖವನ್ನು ಕೊಡುವ ಕೆಲಸವನ್ನು ಮಾಡಬೇಡ. ಮತ್ತು ಹೇಳ್ತಾರೆ, ನಚ ಆತ್ಮಾನಂ ಪ್ರಶಂಸೇತ್, ತನ್ನನ್ನು ತಾನು ಪ್ರಶಂಸೆ ಮಾಡಿಕೊಳ್ಳಬಾರದು ಅಂತ. ಪರನಿಂದಾಂಚ ವರ್ಜಯೇತ್, ಇನ್ನೊಬ್ಬರನ್ನ ಬೈಬೇಡ, ನಿನ್ನನ್ನು ನೀನು ಪ್ರಶಂಸೆ ಮಾಡಿಕೊಳ್ಳಬೇಡ ಅಂತಾರೆ. ನಮಗೆ ಇವು ಎರಡು ಬಿಟ್ಟರೆ ಮತ್ತೊಂದು ಬರೋದೇ ಇಲ್ಲ. ಒಂದಾ ನಮ್ಮನ್ನು ನಾವು ಸ್ತೋತ್ರ ಮಾಡಿಕೊಳ್ಬೇಕು, ಇಲ್ಲ ಇನ್ನೊಬ್ಬರನ್ನ ಬೈತಾ ಇರಬೇಕು. ಇವು ಎರಡು ಬಿಟ್ಟರೆ ಬರೋದೇ ಇಲ್ಲ ನಮಗೆ ಮಾತು. ಆತ್ಮ ಪ್ರಶಂಸೆ ಅಂತಂದರೆ ಆತ್ಮಹತ್ಯೆಗೆ ಸಮ ಅಂತ ಹೇಳಿದ್ದಾರೆ. ಆತ್ಮಹತ್ಯೆಗೆ ಸಮ. ದೊಡ್ಡವರನ್ನ ಮತ್ತೊಬ್ಬರನ್ನ ನಿಂದನೆ ಮಾಡಿದರೆ ಅವರನ್ನ ಕೊಂದಂತೆ ಹೌದು ಅಂತಾರೆ. ಒಂದೇ ನಿಮಿಷದಲ್ಲಿ ಒಂದು ಕಥೆ ನಿಮಗೆ ನೆನಪು ಮಾಡಿಕೊಡ್ತೇನೆ. ಮಹಾಭಾರತದ ಯುದ್ಧ ಪರ್ವ, ಯುದ್ಧ ನಡೀತಾ ಇರುವಂತಹ ಸನ್ನಿವೇಶದಲ್ಲಿ ಕರ್ಣನನ್ನ ಕೊಂದೇ ಬಿಟ್ಟನೇನೋ ಅರ್ಜುನ ಅಂತ ಭಾವಿಸಿದ್ದ ಧರ್ಮರಾಜ.
ಆದರೆ ಇನ್ನೂ ಕೊಂದಿರಲಿಲ್ಲ. ಆ ಕ್ಷಣಕ್ಕೆ krishna ಅರ್ಜುನ ಧರ್ಮರಾಜನ ಬಳಿಗೆ ಬರುತ್ತಾರೆ. ಧರ್ಮರಾಜ ತಿಳಿದುಕೊಂಡಿದ್ದ ಕೊಂದು ಬಂದ ಅರ್ಜು ಕರ್ಣನನ್ನ ಅಂತ, ಆದರೆ ಕೊಂದು ಬಂದಿಲ್ಲ, ಹಾಗೆ ಬಂದಿದ್ದಾನೆ. ಆ ಸಂದರ್ಭದಲ್ಲಿ ಧರ್ಮರಾಜನಿಗೆ ಭಯಂಕರ ಸಿಟ್ಟು ಬರುತ್ತೆ. ಆಗ ಅರ್ಜುನನನ್ನ ಬೈತಾನೆ, ನಿನ್ನ ಕೈಲಿ ಆಗೋದಿಲ್ಲ ಕೆಲಸ ಮಾಡಲಿಕ್ಕೆ, ಗಾಂಡೀವವನ್ನು ಎತ್ತಿ ಇನ್ನೊಬ್ಬರ ಕೈಯಲ್ಲಿ ಕೊಡು, ಕೃಷ್ಣನ ಕೈಯಲ್ಲಿ ಕೊಡು, ಮತ್ತೊಬ್ಬರ ಕೈಯಲ್ಲಿ ಕೊಡು, ಅವರು ಹೋಗಿ ಮಾಡಿ ಬರಲಿ ಅಂತ. ಆಗ ಅರ್ಜುನ ಅಂತಾನೆ, ಇಲ್ಲ, ಗಾಂಡೀವವನ್ನು ಇನ್ನೊಬ್ಬರ ಕೈಯಲ್ಲಿ ಕೊಡುವಂತೆ ಹೇಳ್ತಾರೆ ಯಾರೋ ಅವರನ್ನ ಕೊಂದು ಬಿಡುತ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದಾನಂತ ಅರ್ಜುನ. ಗಾಂಡೀವವನ್ನ ಬಿಟ್ಟು ಬಿಡು ಅಂತ ಯಾರಂತಾರೆ ಅವರನ್ನ ಕೊಂದು ಬಿಡುತ್ತೇನೆ ಅಂತ ಹೇಳಿದ್ದನಂತೆ ಅರ್ಜುನ. ಅದಕ್ಕೆ ಅರ್ಜುನ ಅಂದ, ಹಾಗಾದರೆ ಅವರನ್ನು ಕೊಂದು ಹಾಕಿಬಿಡ್ತೇನೆ. ಪ್ರತಿಜ್ಞೆ ಮಾಡಿದ್ನಲ್ಲ, ಪ್ರತಿಜ್ಞೆಯ ನಿಮಿತ್ತದಂತೆ ಧರ್ಮರಾಜನನ್ನು ಕೊಲ್ಲಬೇಕು ಅಂತ ಖಡ್ಗವನ್ನು ತಗೊಂಡ. krishna ಅಂದ, ಏನು ಮಾಡ್ಲಿಕ್ಕೆ ಹೊರಟಿದ್ದೀಯೋ, ಹಾಗೆಲ್ಲ ಮಾಡೋದಲ್ಲ, ಇಲ್ಲ ಮತ್ತೆ ಪ್ರತಿಜ್ಞೆ. ಅದಕ್ಕೆ krishna ಅಂದನಂತೆ, ಬೈದು ಬಿಡು ನಿಮ್ಮ ಅಣ್ಣನನ್ನ ಅಂತ. ನಿಮ್ಮ ಅಣ್ಣನನ್ನ ಬೈದು ಬಿಡು, ಬೈದರೆ ಇನ್ನೊಬ್ಬರನ್ನ ಅವರನ್ನ ಕೊಂದಂತೆ ಇದೆ ಅಂತ. ಆಗ krishna ಅರ್ಜುನನಿಂದ ಬಯಸಿದ, ಧರ್ಮರಾಜನನ್ನು ಬಯಸ್ತಾನೆ. ಬೈದದ್ದೆಲ್ಲ ಮುಗೀತು. ನಿನ್ನ ಮಾತು ಕೇಳಿದ್ದಕ್ಕೆ ವನವಾಸ ಮಾಡಬೇಕಾಯ್ತು, ಅಜ್ಞಾತವಾಸ ಮಾಡಬೇಕಾಯ್ತು, ನಿನ್ನ ಮಾತು ಕೇಳಿದ್ದಕ್ಕೆ ಇಷ್ಟೆಲ್ಲ ಕೆಟ್ಟು ಹೋದ್ವಿ ನಾವು, ಎಲ್ಲ ಬೈದಾಯಿತು. ಬೈದಾದ ಮೇಲೆ ಆಯ್ತನಪ್ಪ ಅರ್ಜುನ ಅಂದ krishna. ಹೌದಾ ಆಯಿತು, ಆದರೆ ಅಣ್ಣನನ್ನು ಬೈದುಬಿಟ್ಟೆ, ಕೊಂದುಬಿಟ್ಟೆ, ನಾನು ಹೇಗೆ ಬದುಕೋದು, ನಾನು ಸತ್ತು ಹೋಗ್ಬಿಡ್ತೇನೆ ಅಂತ ತಾನು ಸಾಯ್ಲಿಕ್ಕೆ ತಯಾರಾದ. ಆಗ krishna ಅಂದ, ನೀನು ಸಾಯ್ಬೇಕಾ, ತಡಿ ಒಂದು ನಿಮಿಷ, ನಿನ್ನನ್ನು ನೀನು ಸ್ತೋತ್ರ ಮಾಡಿಕೊಂಬಿಡು, ಅದು ನಿನ್ನನ್ನು ಕೊಂದುಕೊಂಡಂತೆ. ಕೊಂದುಕೊಳ್ಳುವುದು ಅಂದರೆ ಏನು, ಇನ್ನೊಬ್ಬರನ್ನು ಕೊಲ್ಲುವುದು ಅಂದರೆ ಏನು, ಎರಡನ್ನೂ krishna ಮಾಡಿ ತೋರಿಸಿದ್ದಾನೆ. ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾರೆ. ಅದನ್ನೇ kurmapurana ಹೇಳೋದು. ನಚ ಆತ್ಮಾನಂ ಪ್ರಶಂಸೇತ್, ತನ್ನನ್ನು ತಾನು ಪ್ರಶಂಸೆ ಮಾಡಿಕೊಳ್ಳುವುದಲ್ಲ, ಪರ ನಿಂದಾಂಚ ವರ್ಜಯೇತ್, ಪರರ ನಿಂದನೆಯನ್ನು ಕೂಡ ಮಾಡುವುದಲ್ಲ. ಎಂದಿಗೂ ವಿವಾದವನ್ನ ನಮ್ಮ ಜನರ ಜೊತೆಯಲ್ಲಿ ಮಾಡಬಾರದು ಅಂತಾರೆ. ಇನ್ನೊಬ್ಬರ ಜೊತೆಯಲ್ಲಿ ಏನಾದರೂ ಆಗಲಿ ಅದನ್ನು ಮಾಡಬ ಮಾಡಬೇಕು ಅಂತಲ್ಲ, ಆದರೆ ಯಾರ ಜೊತೆಯಲ್ಲಿಯೂ ವಿವಾದ ಸರಿಯಾದದ್ದಲ್ಲ. ನಮ್ಮವರು, ಅಕ್ಕಪಕ್ಕದವರು, ಅತಿ ಹತ್ತಿರದ ಬಂಧುಗಳು, ಅವರೊಂದಿಗೆ ವಿವಾದಗಳು ಮಾಡಲೇಬಾರ್ದು ಅಂತಾರೆ. ವಿವಾದಂ ಸ್ವಜನೈ ಸಾರ್ಧಂ ನ ಕುರ್ಯಾದ್ವೈ ಕದಾಚನ. ಯಾಕೆಂದರೆ ನಿತ್ಯ ಬೆಳಗೆದ್ದ ಕೂಡಲೇ ಯಾರನ್ನ ನಾವು ನೋಡಬೇಕೋ, ಯಾರ ಮುಖವನ್ನು ನಾವು ನೋಡಬೇಕೋ, ಯಾರಿಂದ ನಮ್ಮ ಜೀವನ ಇದೆಯೋ ಅವರೊಂದಿಗೆ ವಿವಾದ ಸರಿಯಾದದ್ದಲ್ಲ. ವಿವಾದ ಏನಾದರೂ ಹೊರಟ್ರೆ ಆ ಜೀವನ ಆ ದುಃಖವನ್ನು ಅನುಭವಿಸಬೇಕಾಗತ್ತೆ.
ಹೀಗೆ ಅನೇಕ ಧರ್ಮಗಳನ್ನು ಹೇಳ್ತಾ ದೇವಸ್ಥಾನಗಳು, ದೇವಸ್ಥಾನಗಳಲ್ಲಿ ನಾವು ಅದಕ್ಕೆ ಪ್ರದಕ್ಷಿಣೆ ಬರಬೇಕು. ಪ್ರದಕ್ಷಿಣೆ ಬರುವುದು ಅಂತಂದರೆ ಏನು? ದಕ್ಷಿಣ ಅಂದರೆ ಬಲಭಾಗ, ಬಲವನ್ನು ದಕ್ಷಿಣ ಅಂತಾರೆ. ನಾವು ಪೂರ್ವಕ್ಕೆ ನಿಂತರೆ ನಮ್ಮ ಬಲಕ್ಕೆ ದಕ್ಷಿಣ ಬರುತ್ತೆ. ಪ್ರದಕ್ಷಿಣ, ದಕ್ಷಿಣ ಅಂದರೆ ಬಲಭಾಗ, ದೇವರನ್ನ ಬಲಕ್ಕೆ ಮಾಡಿಕೊಂಡು ಹೋಗುವುದು, ಅದನ್ನು ಪ್ರದಕ್ಷಿಣ ಅಂತ ಕರೆಯುತ್ತಾರೆ. ಹಾಗಾಗಿ ಯಾವ ಕಾರಣಕ್ಕೂ ದೇವಸ್ಥಾನಗಳಲ್ಲಿ ದೇವರನ್ನ ಎಡಕ್ಕೆ ಮಾಡಿಕೊಂಡು ಹೋಗಬೇಡ ಅಂತಾರೆ, ಬಲಕ್ಕೆ ಮಾಡಿಕೊಂಡೇ ಹೋಗು. ಪ್ರದಕ್ಷಿಣೆ ಅಂತ ಕರೀತಾರೆ. ಪ್ರದಕ್ಷಿಣವನ್ನು ಮಾಡು, ಮಹಾಪುಣ್ಯ ಇದೆ. ಒಂದೊಂದು ಹೆಜ್ಜೆಗೂ ಅಶ್ವಮೇಧದ ಪುಣ್ಯವನ್ನು ಹೇಳಿದ್ದಾರೆ. ತುಂಬು ಗರ್ಭಿಣಿಯಾದ ಇನ್ನ ಗಂಟೆಯಲ್ಲಿ, ಎರಡು ಗಂಟೆಯಲ್ಲಿ ಆ ತಾಯಿ ಪ್ರಸವವನ್ನು ಮಾಡ ಪ್ರಸವ ಆಗತ್ತೆ, ಮಗುವಿಗೆ ಜನ್ಮ ಕೊಡ್ತಾಳೆ ಅಂತನ್ನುವುದಾಗಿ ಇರುವಂತಹ ತುಂಬಿದ ಗರ್ಭಿಣಿಯ ಕೈಯಲ್ಲಿ ತುಂಬಿದ ಕೊಡವನ್ನು ಕೊಟ್ಟರೆ, ಈಗ ತುಂಬಿದ ಕೊಡ ಕಲ್ಪನೆ ಇಲ್ಲ ಈಗ, ಆ ತುಂಬಿದ ಕೊಡವನ್ನು ಅವರ ಕೈಯಲ್ಲಿ ಕೊಟ್ಟರೆ ಎಷ್ಟು ನಿಧಾನವಾಗಿ ಹೋಗಬಹುದು ಆಕೆ, ಹಾಗೆ ಪ್ರದಕ್ಷಿಣೆಯನ್ನು ಮಾಡುವಂತಾರೆ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದರು ಮಗುವಾಗಿರುವಾಗ ಅನಂತೇಶ್ವರನಿಗೆ ಪ್ರದಕ್ಷಿಣೆ ಹಾಕಿದ ದೃಷ್ಟಾಂತವನ್ನು ಸುಮಧ್ವ ವಿಷಯದಲ್ಲಿ ಹೇಳಿದ್ದನ್ನು ನಾವು ಕಾಣುತ್ತೇವೆ. ನ ವೀಜಯಿದ್ವಾ ವಸ್ತ್ರೇಣ, ಅಗ್ನಿಯನ್ನು ಪ್ರಜ್ವಲಿಸ ಪ್ರಜ್ವಲಿಸಬೇಕಾಗಿರುತ್ತೆ, ಅಥವಾ ಇನ್ನು ಬೇರೆ ಏನೋ ರೀತಿಯಲ್ಲಿ ಗಾಳಿಯ ಅವಶ್ಯಕತೆ ಇರುತ್ತೆ. ಆ ಕಾಲದಲ್ಲಿ ಬೀಸಣಿಕೆಯೋ ಅಥವಾ ಇನ್ನಿತರ ಸಾಧನಗಳಿಂದ ಗಾಳಿ ಹಾಕಬೇಕೇ ಹೊರತು ವಸ್ತ್ರದಿಂದ ಹಾಕಬೇಡಿ ಅಂತಾರೆ. ವಸ್ತ್ರದಿಂದ ಗಾಳಿ ಹಾಕುವುದು ಯೋಗ್ಯವಾದ ಆಚರಣೆಯಲ್ಲ ಅಂತಾರೆ. ನ ವಿಜಯೇದ್ವಾ ವಸ್ತ್ರೇಣ ನ ದೇವಾಯತನೆ ಸ್ವಪೆ, ದೇವಸ್ಥಾನಗಳಲ್ಲಿ ಮಲಗತಕ್ಕದ್ದಲ್ಲ ಅಂತಾರೆ. ದೇವಸ್ಥಾನಗಳಿರುವುದು ಜಪತಪಗಳನ್ನು ಮಾಡಲಿಕ್ಕೆ, ನಿದ್ದೆ ಮಾಡಲಿಕ್ಕೆ ಅಲ್ಲ ದೇವಸ್ಥಾನಗಳು ಅಂತ. ನೈಕೋಧ್ವಾನಂ ಪ್ರಪದ್ಯೇತ್, ವಿದುರು ಕೂಡ ಈ ಮಾತನ್ನು ಹೇಳಿದ್ದಾನೆ ವಿದುರ ನೀತಿಯಲ್ಲಿ. ಅಧ್ವಾನಂ ಅಂದರೆ ಮಾರ್ಗವನ್ನು ಒಬ್ಬನೇ ಕ್ರಮಿಸುವುದಲ್ಲ ಅಂತ. ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗುವಾಗ ಪ್ರಾಚೀನ ಕಾಲದಲ್ಲಿ ಏನಾಗ್ತಾ ಇತ್ತು, ನಡೆದೇ ಹೋಗುವವರು ಅಥವಾ ಎತ್ತಿನ ಗಾಡಿಗಳನ್ನು ಮಾಡಿಕೊಂಡು ಹೋಗೋರು. ಅರಣ್ಯದಲ್ಲಿ ಪ್ರಚ ಪ್ರಯಾಣ ಮಾಡಬೇಕಾದ ಪ್ರಸಂಗ ಬರುತ್ತೆ. ಅಂತಹ ಕಾಲದಲ್ಲಿ ಒಬ್ಬರೇ ಪ್ರಯಾಣ ಮಾಡುವುದು ಸೂಕ್ತ ಅಲ್ಲ, ಹತ್ತಾರು ಜನ ಸೇರಿ ಪ್ರಯಾಣವನ್ನು ಮಾಡಬೇಕು ಅಂತಾರೆ. ಹಾಗೆ ಇಲ್ಲಿಯೂ ಕೂಡ ನೈಕೋಧ್ವಾನಂ ಪ್ರಪದ್ಯೇತ್ ನಾಧಾರ್ಮಿಕ ಜನೈಸ್ಸಹ, ಇಷ್ಟೆಲ್ಲ ಸಾಧಾರಣವಾದಂತಹ ಆಚರಣೆಗಳನ್ನು ಪುರಾಣವಾದದ್ದು ನಮಗೆ ತಿಳಿಸಿಕೊಟ್ಟು.